ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಕೆಲವರು ವೀಡಿಯೋಸ್ಗಳು ಮಾಡೋರ ಬಗ್ಗೆ ನಾನು ಮಾತಾಡಿರೋದು ನೋಡಿದ್ದೀನಿ. ಏನಂತಾರೆ ಅಂದರೆ, ವೀಡಿಯೋ ಈ ಥರ ವೀಡಿಯೋ ಎಲ್ಲ ಮಾಡೋದಕ್ಕೆ ಮನಸ್ಸು ಪೀಸಾಗಿರಬೇಕು, ಯಾವ ಟೆನ್ಷನ್ನು ಇರಬಾರ್ದು, ಅಂಥವ್ರಿಗಷ್ಟೇ ಇದೆಲ್ಲ ಸಾಧ್ಯ. ನಮಗೆ ಈ ಸಂಸಾರದ ಜಂಜಾಟ, ಎಲ್ಲ ತೊಂದರೆ ತಾಪತ್ರಗಳ ಮಧ್ಯೆ ನಿಜವಾಗ್ಲೂ ಇದೆಲ್ಲ ಹೆಂಗೆ ಮಾಡ್ತಾರಪ್ಪ ಅವರು, ಅವ್ರ ಮನಸ್ಥಿತಿ ಹೆಂಗಿರುತ್ತೆ ಅಂತ ಮಾತಾಡ್ಕೊಂಡಿರೋದನ್ನು ನಾನು ನೋಡಿದ್ದೀನಿ. ಅದು ನಿಜಾನೇ. ಏನು ಜಾಸ್ತಿ ಕೆಲಸ ಇಲ್ಲದೆ ಇರೋರು, ಒತ್ತಡದ ಲೈಫ್ ಇಲ್ಲದೆ ಇರೋರು ಅಷ್ಟೇ ವೀಡಿಯೋ ಮಾಡೋಕ್ಕೆ ಸಾಧ್ಯ. ಅದು ಹೆಂಗೆ ಅಂದರೆ, ಹೆಂಗೆ ಅನುಭವ ನನಗೆ ಅಂದರೆ, ಈಗ ನಾನು ಸ್ವಲ್ಪ ತುಂಬಾ ಕೆಲಸ ಇರೋದ್ರಿಂದ ನಿಜ ಈ ಕಡೆ ವೀಡಿಯೋ ಮಾಡಬೇಕು ಅಂತಲೇ ನನಗೆ ಅನ್ನಿಸ್ತಿಲ್ಲ. ಬೇರೆ ಕಡೆ ಕೆಲಸದ ಕಡೆಯೇ ಜ್ಞಾನ ಇರೋದ್ರಿಂದ ವೀಡಿಯೋ ಏನೇ ಯಾವ ಟೆನ್ಷನ್ನು ಇರಬಾರ್ದು, ಯಾವ ಬೇರೆ ಕೆಲಸ ಕಾರ್ಯಗಳು ಇರಬಾರ್ದು, ಇದಕ್ಕೆ ಅಂತಲೇ ನಾವು ಫೋಕಸ್ ಮಾಡಿದಾಗ ವೀಡಿಯೋಸ್ಗಳನ್ನ ಮಾಡ್ಬೋದು. ಎಲ್ಲ ಟೆನ್ಷನ್ಗಳು ತಲೆ ಮೇಲೆ ಹೊತ್ಕೊಂಡಿರೋರ್ಗಂತೂ ನಿಜವಾಗ್ಲೂ ಮಾಡೋಕ್ಕೆ ಆಗಲ್ಲ. ನಾನು ಮನುಷ್ಯರುಗಳಿಗೆ ಹೆಲ್ಪ್ ಮಾಡೋಕ್ಕೆ, ಮನುಷ್ಯರಿಗೆ ಕೊಡೋಕ್ಕೆ, ಇರೋರಿಗೆ ಕೊಡೋಕ್ಕೆ ನಾನು ಇಷ್ಟಪಡಲ್ಲ. ಏನೂ ಇಲ್ಲದೆ ಇರೋರಿಗೆ, ರೋಡ್ ಸೈಡಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ಏನಾದ್ರು ನನ್ನ ಕೈಯಲ್ಲಿ ಇದ್ದಷ್ಟು ಕೊಡ್ತೀನಿ. ಮನುಷ್ಯರಿಗಿನ್ನ ನಾನು ಪ್ರಾಣಿ ಪಕ್ಷಿಗಳಿಗೆ, ಹಸುಗಳಿಗೆ ಮಾಡೋಕ್ಕೆ, ಅವಕ್ಕೆ ಏನಾದರೂ ಒಂದು ಕೊಡೋದಕ್ಕೆ ಇಷ್ಟಪಡ್ತೀನಿ. ಇರೋರಿಗೆಲ್ಲ ನಾನು ಕೊಡಲ್ಲ. ನನ್ನ ಹತ್ರ ಏನಿಲ್ಲ, ನನ್ನ ಹತ್ರ ಏನಿಲ್ಲ ಅಂದರೂ ಏನಿದೆಯೋ ಅದರಲ್ಲೇ ಒಂದು ಇಪ್ಪತ್ತು ರೂಪಾಯಿ ಇದ್ದರೆ ಅದರಲ್ಲಿ ಒಂದು ಹತ್ತು ರೂಪಾಯಿ ಏನಾದರೂ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ರೋಡ್ ಸೈಡಲ್ಲಿ ಇರ್ತಾರೆ, ಮತ್ತು ವಯಸ್ಸಾಗಿರೋರು ಇರ್ತಾರೆ, ಎಲ್ಲಾದರೂ ಹೋಗ್ತಾ ಏನಾದರೂ ಕೇಳ್ತಾರೆ, ಅಂಥವ್ರಿಗೆ ಕೊಡ್ತೀನಿ. ಮತ್ತು ಪ್ರಾಣಿ ಪಕ್ಷಿಗಳಿಗೆ, ಹಸುಗಳಿಗೆ ಮಾತ್ರ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಇರೋರಿಗಂತೂ ನಾನು ಖಂಡಿತ ನಾನು ಮಾಡಲ್ಲ. ಹಸ್ದಿರೋನಿಗೆ ಅನ್ನ ಅನ್ನ ಕೊಟ್ಟರೆ ಅನ್ನದ ಬೆಲೆ ಗೊತ್ತಾಗಲ್ಲಂತೆ. ಸರಿ ಸರಿ, ಹೊಟ್ಟೆ ತುಂಬಿರೋನಿಗೆ ಕೊಟ್ಟರೆ ಅನ್ನದ ಬೆಲೆ ಗೊತ್ತಾಗಲ್ಲಂತೆ, ಹಸ್ದಿರೋನಿಗೆ ಕೊಡಬೇಕಂತೆ, ಆಗ ಅವನಿಗೆ ಅನ್ನದ ಬೆಲೆ ಗೊತ್ತಾಗುತ್ತೆ. ಹೊಟ್ಟೆ ತುಂಬಿರೋರಿಗೆ ಕೊಟ್ಟರೆ ಅದು ಹಂಗಿತ್ತು, ಹಿಂಗಿತ್ತು, ಹುಳಿ ಇತ್ತು, ಖಾರ ಇತ್ತು, ಉಪ್ಪಿತ್ತು ಅಂತಾರೆ. ಅದೇ ಹಸ್ದಿರೋರಿಗೆ ಕೊಟ್ಟರೆ ಅಪ್ಪ ಅಂತ ಹೇಗೆ ಸದ್ಯ ಸಿಕ್ತಲ್ಲ ಅಂದ್ಬಿಟ್ಟು ತಿಂತಾರೆ.
ನಾವೆಷ್ಟು ಎಫರ್ಟ್ ಹಾಕಿರ್ತೀವಿ, ಅಂಗಡಿಯಿಂದ ತಂದಿರ್ತೀವಿ, ಅದನ್ನೆಲ್ಲ ಕ್ಲೀನ್ ಮಾಡಿರ್ತೀವಿ, ಅದನ್ನು ಬೇಯಿಸ್ಬಿಟ್ಟು ಅದನ್ನು ಒಂದು ಸಾರಿನ ರೂಪದಲ್ಲಿ, ಒಂದು ತಿನ್ನೋಕ್ಕೆ ಅಡುಗೆ ರೂಪದಲ್ಲಿ ಮಾಡಿರ್ತೀವಿ. ಅದಕ್ಕೆಲ್ಲ ಎಷ್ಟು ಎಫರ್ಟ್ ಹಾಕಿರ್ತೀವಿ. ಆ ಎಫರ್ಟಿಗೂ ಬೆಲೆ ಕೊಡ್ದಿರ ಅದು ಹಂಗೈತೆ ಹಿಂಗೈತೆ ಅಂದರೆ ಬೇಜಾರಾಗುತ್ತೆ. ಅದಕ್ಕೆ ಹೊಟ್ಟೆ ತುಂಬಿರೋರಿಗೆ ಕೊಡೋದಕ್ಕಿಂತ ಹಸ್ದಿರೋರಿಗೆ ಕೊಡಬೇಕು. ಇವತ್ತಿನ ಟಿಪ್ ಏನಂದರೆ, ಕಿವಿ ಮೂಗು ಗಂಟಲು ಸಮಸ್ಯೆ ಯಾರಿಗಿದೆ ಅವ್ರಿಗೆ, ಇ ಎನ್ ಟಿ ಸಮಸ್ಯೆ ಯಾರಿಗಿದೆ ಅವರು ಈ ರೆಮಿಡಿನ ಮಾಡ್ಕೋಬೋದು. ಓಂ ಯಂ ಯಮಘಂಟಾಭ್ಯಾಯ ನಮಃ, ಓಂ ಯಂ ಯಮಘಂಟಾಭ್ಯಾಯ ನಮಃ, ಓಂ ಯಂ ಯಮಘಂಟಾಭ್ಯಾಯ ನಮಃ. ಈ ಈ ಮಂತ್ರನ ನೂರ ಎಂಟು ಸರಿ ಹೇಳ್ಕೊಳ್ಳೋದ್ರಿಂದ ಇ ಎನ್ ಟಿ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ಇದನ್ನು ಮಾಡ್ಕೊಳ್ಳಿ.